ಎಲ್ಲರಿಗೂ ನಮಸ್ಕಾರ. ಸೊ ಈ ವಿಡಿಯೋದಲ್ಲಿ ಈ ಬೆಳಕು ಡಿ ಎಸ್ ಸಿ ಸೆಟ್ಟಿಂಗ್ಸ್ ಮತ್ತು ಪೇಮೆಂಟ್ ಬಗ್ಗೆ ನೋಡೋಣ. ಈ ಬೆಳಕು ವೆಬ್ಸೈಟ್ ಓಪನ್ ಮಾಡ್ಕೊಳ್ಳಿ ಮತ್ತು ವೆಬ್ಸೈಟಲ್ಲಿ ಲಾಗಿನ್ ಆಗಬೇಕು, P D O login. So ಪ್ರೋಗ್ರಾಮರ್ R D P R ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪ್ರತಿ ಗ್ರಾಮ ಪಂಚಾಯತಿಗೂ ಪಿ ಡಿ ಒ ಲಾಗಿನ್ ಮತ್ತು ಪ್ರೆಸಿಡೆಂಟ್ ಲಾಗಿನ್ ಇದೆ. ಸೊ ಲಾಗಿನ್ ಒಳಗಡೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಅಂತ ಕೆಳಗಡೆ ನೀವು ಚೆಕ್ ಮಾಡ್ಬೋದು. ಅಲ್ಲಿ D S C setup manual ಅಂತಿದೆ. ಅದನ್ನು ಕ್ಲಿಕ್ ಮಾಡಿದ್ರೆ ಒಂದು ರಾರ್ ಫೈಲ್ ಡೌನ್ಲೋಡ್ ಆಗುತ್ತೆ. ಅದನ್ನು ನೀವು ಫೋಲ್ಡರಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಡೆಸ್ಕ್ಟಾಪ್ ಮೇಲೆ ಡೌನ್ಲೋಡ್ ಮಾಡಿಕೊಂಡು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿ ಅದರಲ್ಲಿರೋ ಫೈಲ್ಸ್ನ. ಡೆಸ್ಕ್ಟಾಪ್ ಮೇಲೆ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿದ್ದಾದಮೇಲೆ ನೀವು ಆ ಫೋಲ್ಡರ್ನ ಓಪನ್ ಮಾಡಿದ್ರೆ ಅದರಲ್ಲಿ ಎರಡು ಕಾಣಿಸುತ್ತೆ, ಡಿ ಎಸ್ ಸಿ ರೀಡರ್ಸ್ ಅಂತ, D S C reader files ಅಂತ. ಸೊ ಆ ಎರಡು ಡಿ ಎಸ್ ಸಿ ರೀಡರ್ ಫೈಲ್ಸ್ನ ಲೋಕಲ್ ಡಿಸ್ಕ್ ಸಿಗೆ ಕಾಪಿ ಮಾಡ್ಕೊಂಡು ತಗೊಂಡೋಗಿ ಅಲ್ಲಿಡಿ ಕಾಪಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೀವು ಚೆಕ್ ಮಾಡ್ಬೋದು, ಒಳಗಡೆ ಎರಡು D S C reader files ಇದೆ. ಆ ಎರಡನ್ನೂ ಕಾಪಿ ಮಾಡಿಕೊಂಡು ಅದನ್ನು ಲೋಕಲ್ ಡಿಸ್ಕ್ ಸಿಯಲ್ಲಿ ನಾವು ಇಡ್ತೀವಿ. ನೆಕ್ಸ್ಟ್ ಕ್ರೋಮ್ ಓಪನ್ ಮಾಡ್ಕೊತೀರಾ. ಕ್ರೋಮಲ್ಲಿ ಎಕ್ಸ್ಟೆನ್ಷನ್ಸ್ ಸೆಟ್ಟಿಂಗ್ಸಲ್ಲಿ ಎಕ್ಸ್ಟೆನ್ಷನ್ಸ್ ಅಂತ ಇರುತ್ತೆ. ಎಕ್ಸ್ಟೆನ್ಷನ್ಸಲ್ಲಿ ರೈಟ್ ಸೈಡ್ ಕಾರ್ನರಲ್ಲಿ ಡೆವಲಪರ್ ಮೋಡ್ ಅಂತ ಇರುತ್ತೆ, ಅದನ್ನು ಆನ್ ಮಾಡ್ಕೊಬೇಕು. ಆವಾಗ ನಿಮ್ಗೆ ಏನು ಮಾಡುತ್ತೆ, ಲೋಡ್ ಅನ್ಪ್ಯಾಕ್ಡ್ ಅಂತ ಒಂದು ಆಪ್ಷನ್ ಬರುತ್ತೆ. ಲೋಡ್ ಅನ್ಪ್ಯಾಕ್ಡಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಓಪನ್ ಆಗುತ್ತೆ. ಅಲ್ಲಿ ಲೋಕಲ್ ಡಿಸ್ಕ್ ಸಿಯಿಂದ ಕ್ರೋಮ್ ಎಕ್ಸ್ಟೆನ್ಷನ್ಸ್ ಅಂತ ಇದೆ, D S C reader Chrome extension ಅಂತ, ಅದನ್ನು ತಗೊತೀರಾ. ಅದಾದಮೇಲೆ ಕಮ್ಯಾಂಡ್ ವಿಂಡೋ ಓಪನ್ ಮಾಡ್ಕೊತೀರಾ. ಸರ್ಚ್ಗೆ ಹೋಗಿ ಸಿ ಎಮ್ ಡಿ ಅಂತ ಟೈಪ್ ಮಾಡಿದ್ರೆ ಕಮ್ಯಾಂಡ್ ವಿಂಡೋ ಓಪನ್ ಆಗುತ್ತೆ. ನೀವು ಡೌನ್ಲೋಡ್ ಮಾಡಿರೋ ಸೆಟಪ್ ಮ್ಯಾನ್ಯುವಲ್ ಒಳಗಡೆ ಒಂದು ನೋಟ್ ಪ್ಯಾಡ್ ಇರುತ್ತೆ. ಸೊ ನಾನೀಗ ತೋರಿಸ್ತಾ ನೀವು ನೋಡ್ಬೋದು, ಆ ಫೋಲ್ಡರ್ ಒಳಗಡೆ ಒಂದು ನೋಟ್ ಪ್ಯಾಡ್ ಇರುತ್ತೆ. ಆ ನೋಟ್ ಪ್ಯಾಡನ್ನ ಓಪನ್ ಮಾಡಿಕೊಂಡ್ರೆ ಅಲ್ಲಿ ಕೋಡ್ ಇರುತ್ತೆ. ಕಂಪ್ಲೀಟ್ ಕೋಡನ್ನ ಕಾಪಿ ಮಾಡಿಕೊಂಡು ಈ ಕಮ್ಯಾಂಡ್ ವಿಂಡೋಲ್ಲಿ ಪ್ಲೇಸ್ ಮಾಡಿ ಎಂಟರ್ ಅಂತ ಹೊಡೆದ್ರೆ ಸಕ್ಸಸ್ಫುಲಿ ಅಂತ ಬರುತ್ತೆ. ನೀವು ಇನ್ನೊಂದ್ಸಲ ಚೆಕ್ ಮಾಡ್ಕೊಬೋದು ಇದನ್ನು. ನೀವು ಕ್ರೋಮಲ್ಲಿ ಡೆವಲಪರ್ ಮೋಡ್ ಆನ್ ಮಾಡಿಕೊಂಡು ಲೋಡ್ ಅನ್ಪ್ಯಾಕ್ಡ್ ಅಂತ ಮಾಡಿದ್ದಾದಮೇಲೆ ಕ್ರೋಮ್ ಎಕ್ಸ್ಟೆನ್ಷನ್ಸ್ನ ಹಾಕ್ಕೊತೀರಾ. ಅದಾದಮೇಲೆ ಕಮ್ಯಾಂಡ್ ವಿಂಡೋ ಓಪನ್ ಮಾಡಿ ನೋಟ್ ಪ್ಯಾಡಲ್ಲಿರೋ ಕಮ್ಯಾಂಡ್ನ ಟೈಪ್ ಮಾಡಿದ್ರೆ the operation successful ಅಂತ ಬರಬೇಕು. ಸೊ ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರನ್ನೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ.
ನೆಕ್ಸ್ಟ್ ಎರರ್ ಮೇಲೆ ಕ್ಲಿಕ್ ಮಾಡ್ತೀರಾ. ಎರರಲ್ಲಿ ಕ್ಲಿಯರ್ ಎರರ್ಸ್ ಅಂತ ಮಾಡಬೇಕಾಗತ್ತೆ. ಸೇಮ್ ಅದೇ ಕ್ರೋಮಲ್ಲಿ ಕ್ರೋಮ್ ಎಕ್ಸ್ಟೆನ್ಷನಲ್ಲಿ ಎರರ್ಸ್ನ ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಆದಮೇಲೆ ಶಟ್ ಸಿಸ್ಟಮ್ನ ಶಟ್ ಡೌನ್ ಮಾಡಿ ರೀಸ್ಟಾರ್ಟ್ ಮಾಡಬೇಕಾಗತ್ತೆ. ಶಟ್ ಡೌನ್ ಮಾಡಿ ಮತ್ತು ರೀಸ್ಟಾರ್ಟ್ ಮಾಡಿ. ಸೊ ರೀಸ್ಟಾರ್ಟ್ ಇದಾದಮೇಲೆ ನಾವು ಕಂಪಲ್ಸರಿ ಡೈರೆಕ್ಟಾಗಿ ಈ ಬೆಳಕು Karnataka dot G O V dot in ವೆಬ್ಸೈಟ್ಗೆ ಹೋಗ್ತೀವಿ. P D P D O login ಆಗ್ತೀವಿ. ಈಗ ಡಿ ಎಸ್ ಸಿ ಎನ್ರೋಲ್ ಮಾಡ್ಕೊಳೋದು ಯಾವ ಥರ, president P D O login ಮತ್ತು ಆ ರಿಜಿಸ್ಟರ್ಡ್ ಡಿ ಎಸ್ ಸಿ ಸರ್ಟಿಫಿಕೇಟ್ನ ಲಿಂಕ್ ಮಾಡೋದು ಯಾವ ಥರ ಅಥವಾ ಕನೆಕ್ಟ್ ಮಾಡೋದು ಯಾವ ಥರ ಮತ್ತು ಬಿಲ್ ರೈಸ್ ಮಾಡೋದು ಯಾವ ಥರ ಮೂರು ತೋರಿಸ್ತೀನಿ ನೋಡಿ. First of all P D O login ಹಾಕ್ತೀವಿ. ಪಿ ಡಿ ಒ ಲಾಗಿನ್ ಒಳಗಡೆ ಆಡಳಿತ ಅಂತಿದೆ, ಅಡ್ಮಿನ್ ಅಡ್ಮಿನಲ್ಲಿ enrol D S C key ಅಂತ, ಅದರ ಮೇಲೆ ಕೆಳಗಡೆ link D S C key ಏನಂತಿರುತ್ತೆ. ನಿಮ್ಮ ಡಿ ಎಸ್ ಸಿ ಡಾಂಗಲ್ನ ಹಾಕಿರಬೇಕು. Link D S C key ಅಂತ ಹೊಡೆದ ತಕ್ಷಣ ನಿಮ್ಮದು ಟೋಕನ್ ಓಪನ್ ಆಗುತ್ತೆ. ನಿಮ್ಮ ಟೋಕನಲ್ಲಿ ನಿಮ್ಮ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಬೇಕು, ನಿಮ್ಮ ಸರ್ಟಿಫಿಕೇಟ್ನ ಸೆಲೆಕ್ಟ್ ಮಾಡಿಕೊಂಡು ಪಾಸ್ವರ್ಡ್ ಎಂಟ್ರಿ ಮಾಡಿದ್ರೆ ಲಿಂಕ್ ಯೂಸರ್ ಅಂತ ಬರುತ್ತೆ. ಸೊ ಲಿಂಕ್ ಯೂಸರ್ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ D S C key enrol ಆಗುತ್ತೆ. ಸೇಮ್ ಇದೇ ಥರ ಪ್ರೆಸಿಡೆಂಟ್ ಲಾಗಿನಲ್ಲಿ ಮಾಡ್ತೀರಾ. ಆವಾಗ ಪಿ ಡಿ ಒದು ಮತ್ತು ಪ್ರೆಸಿಡೆಂಟ್ ಎರಡು ಇ ಒ ಲಾಗಿನ್ ಅಪ್ರೂವಲ್ಗೆ ಹೋಗುತ್ತೆ. ಇ ಒ ಲಾಗಿನಿಂದ ಅಪ್ರೂವಲ್ ತೊಗೊಬೇಕಾಗತ್ತೆ. ಇ ಒ ಲಾಗಿನಲ್ಲಿ pending D S C approval ಅಂತ ಆಪ್ಷನ್ ಇದೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಡಿ ಎಸ್ ಸಿ ಅಪ್ರೂವಲ್ಗೆ ಆಪ್ಷನ್ಗೆ ಹೋಗುತ್ತೆ. ಸೊ ನಾನು ನಿಮಗೆ ತೋರಿಸ್ತಾ ಇರೋದು P D O login. Next president login ತೋರಿಸ್ತೀನಿ. ಪ್ರೆಸಿಡೆಂಟ್ ಲಾಗಿನಲ್ಲಿ ಸೇಮ್ ಆಪ್ಷನ್ನು, ಅಡ್ಮಿನಲ್ಲಿ enrol D S C key ಅಂತ, ಅಲ್ಲಿ ನಿಮ್ಮ ಡಿ ಎಸ್ ಸಿ ಡಾಂಗಲ್ ಹಾಕಿರ್ತೀರ. Link D S C key ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದು ಸರ್ಟಿಫಿಕೇಟ್ ಓಪನ್ ಆಗುತ್ತೆ. ಸರ್ಟಿಫಿಕೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಪಾಸ್ವರ್ಡ್ ಹಾಕಿ ಲಿಂಕ್ ಯೂಸರ್ ಅಂತ ಕ್ಲಿಕ್ ಮಾಡಿದ ತಕ್ಷಣ D S C enrol successfully ಅಂತ ಬರುತ್ತೆ. ಅದಾದಮೇಲೆ ಇ ಒ ಲಾಗಿನ್ಗೆ ಹೋಗುತ್ತೆ. ಇ ಒ ಅಪ್ರೂವಲ್ ಮಾಡಬೇಕು. ಇ ಒ ಅಪ್ರೂವಲ್ ಮಾಡಿದ್ದಾದಮೇಲೆ ಮತ್ತೆ ನಾವು registered D S C certificate ಮಾಡ್ಬೋದಾಗಿರುತ್ತೆ. So E O approval compulsory. So ಈ ಬೆಳಕಲ್ಲಿ ಎರಡೇ ಲಾಗಿನ್ನು, ಪ್ರೆಸಿಡೆಂಟು ಮತ್ತು ಪಿ ಡಿ ಒ. ಸೊ ನಾನು ಈಗ ಇ ಒ ಲಾಗಿನಲ್ಲಿ ಯಾವ ಥರ ಅಪ್ರೂವ್ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ.
ಪೆಂಡಿಂಗ್ ಡಿ ಎಸ್ ಸಿ ಅಪ್ರೂವಲಲ್ಲಿರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಅವರ ಗ್ರಾಮ ಪಂಚಾಯತಿಯಿಂದ ಯಾವ ಡಿ ಎಸ್ ಸಿ ಬಂದಿದೆ ಎಲ್ಲ ತೋರಿಸುತ್ತೆ. ಅಪ್ರೂವ್ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಅಪ್ರೂವ್ಡ್ ಸಕ್ಸಸ್ಫುಲಿ ಅಂತ ಆಗುತ್ತೆ. ಈಗ ನೆಕ್ಸ್ಟ್ ನಾವು ನೋಡುವಂಥದ್ದು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಆಪ್ಷನ್ಸಲ್ಲಿ ನಾವು ಯಾವ ಥರ ಸರ್ಟಿಫಿಕೇಟ್ ಫೈಲ್ನ ಡೌನ್ಲೋಡ್ ಮಾಡ್ಕೊಬೇಕು ಅಂತ. ಸೊ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಓಪನ್ ಮಾಡ್ಕೊಳ್ಳಿ, ಇಂಟರ್ನೆಟ್ ಆಪ್ಷನ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರೊಳಗಡೆ ಕಂಟೆಂಟ್ ಅಂತ ಹೋಗಿ ಸೆಲೆಕ್ಟ್ ಸರ್ಟಿಫಿಕೇಟ್, ನಿಮ್ಮ ಸರ್ಟಿಫಿಕೇಟ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಎಕ್ಸ್ಪೋರ್ಟ್ ಅಂತಿದೆ, ಸೆಂಟರ್ ಆಪ್ಷನ್ ಎಕ್ಸ್ಪೋರ್ಟ್ನ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಅಂತ ಕೊಡ್ತೀರಾ. ಸಿ ಇ ಆರ್ ಫೈಲ್ನ ಡೆಸ್ಕ್ಟಾಪ್ ಮೇಲೆ ಸೇವ್ ಮಾಡ್ಕೊತೀರಾ. ಫೈಲ್ ನೇಮ್ ಕೊಡ್ತೀರಾ, ನಿಮ್ಮ ಪಂಚಾಯತಿ ಹೆಸರು ಕೊಟ್ಕೊಂಡ್ರೆ ಬೆಸ್ಟು. ಸೊ ಫೈಲ್ ನೇಮ್ ಕೊಟ್ಟು ಪ್ರೆಸಿಡೆಂಟು ಮತ್ತು ಪಿ ಡಿ ಒ ಇಬ್ಬರಿಗೂ ಸೇಮ್ ಥರ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಬೇಕು. ಸೊ ನಿಮ್ಮ ಸರ್ಟಿಫಿಕೇಟ್ ಡಿ ಎಸ್ ಇಲ್ಲರೋ ಸರ್ಟಿಫಿಕೇಟ್ನ ನೀವು ಡೌನ್ಲೋಡ್ ಮಾಡ್ಕೊತೀರ. ಇದು ಬಂದು ಸಿ ಇ ಆರ್ ಫೈಲ್ ಆಗಿರುತ್ತೆ. ಸೊ ಕಂಪಲ್ಸರಿ ಇಬ್ಬರು ಮಾಡ್ಕೊಬೇಕು. ಈಗ ಪ್ರೆಸಿಡೆಂಟ್ ಲಾಗಿನ್ ಆಗೋಣ. ಸೊ ಪ್ರೆಸಿಡೆಂಟ್ ಲಾಗಿನಲ್ಲಿ ನೆಕ್ಸ್ಟ್ ನಾವು ಅಡ್ಮಿನ್ಗೆ ಹೋಗಿ register D S C certificate ಅಂತ ಕೊಡ್ತೀವಿ. ಅಲ್ಲಿ ಸೆಲೆಕ್ಟ್ ಮಾಡಿ ಡೆಸ್ಕ್ಟಾಪ್ ಮೇಲೆ ನಾವು ಡೌನ್ಲೋಡ್ ಮಾಡ್ಕೊಂಡಿರೋಂಥ ಸಿ ಇ ಆರ್ ಫೈಲ್ನ ಅಪ್ಲೋಡ್ ಮಾಡ್ತೀವಿ. ಸೊ ಇದು ಕಂಪಲ್ಸರಿ ಮಾಡಲೇಬೇಕು ಪ್ರೆಸಿಡೆಂಟು ಮತ್ತು ಪಿ ಡಿ ಒ. ಇದು ಅಪ್ರೂವಲ್ಗೆ ಹೋಗಲ್ಲ ಇ ಒ ಲಾಗಿನ್ಗೆ, ಇದು ಅಪ್ರೂವಲ್ಗೆ ಹೋಗೋದು ಬೆಸ್ಕಾಮ್ಗೆ ಹೋಗುತ್ತೆ. ಅದು ಆಮೇಲೆ ನೆಕ್ಸ್ಟ್ ಸ್ಟೇಜಸಲ್ಲಿ ನಾನು ಹೇಳ್ತೀನಿ. ಸೊ ಪೆಂಡಿಂಗ್ ಬಿಲ್ಸ್ಗೆ ನೀವು ಬರ್ತೀರಾ. ಸೊ ಪೆಂಡಿಂಗ್ ಬಿಲ್ಸಲ್ಲಿ ಪಿ ಡಿ ಒ ಲಾಗಿನಲ್ಲಿ ಪೆಂಡಿಂಗ್ ಬಿಲ್ಸ್ ಬರುತ್ತೆ. ಪೆಂಡಿಂಗ್ ಬಿಲ್ಸಲ್ಲಿ ನೀವು ಯಾವ ಮಂತ್ ಅಂತ ಸೆಲೆಕ್ಟ್ ಮಾಡ್ಕೊತೀರಾ. ಸೊ ನಾನು ಸೆಪ್ಟೆಂಬರ್ ಮಂತ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಲಾಸ್ಟಲ್ಲಿ ಒಂದು ತೌಸಂಡ್ ರುಪೀಸ್ ಹಾಕೋಣ, ಗೊತ್ತಾಗುತ್ತೆ ಒಂದು ಆರ್ ಆರ್ ನಂಬರ್ಗೆ. ಸೊ ಟೋಟಲ್ ಎಲ್ಲ ಆರ್ ಆರ್ ನಂಬರ್ ಬಂದಿರುತ್ತೆ. ಅಪ್ರೂವ್ ಮಾಡಿದ್ರೆ ಅಪ್ರೂವ್ಡ್ ಇರುತ್ತೆ. ಡಿಸ್ಫಂಕ್ಟ್ ಅಂದರೆ ಡಿಸ್ಫಂಕ್ಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ರೀಸನ್ ತೋರಿಸುತ್ತೆ. ಸೊ ನಾನು ಇವಾಗ ತೌಸಂಡ್ ರುಪೀಸ್ ಎಂಟ್ರಿ ಮಾಡಿ ಅಪ್ರೂವ್ ಅಂತ ಕೊಡ್ತೀನಿ. ಡಾಂಗಲ್ ನಾನು P D O login D S C ಇರೋದ್ರಿಂದ ಪಿ ಡಿ ಒ ಲಾಗಿದ್ದು ಡಿ ಎಸ್ ಸಿ ಹಾಕಿರ್ತೀನಿ. ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ಪಿ ಡಿ ಒ ಡಾಂಗಲ್ ಹಾಕಿ ಅಪ್ರೂವ್ ಮಾಡಿದ್ರೆ ನೆಕ್ಸ್ಟ್ ಪ್ರೆಸಿಡೆಂಟ್ಗೆ ಹೋಗುತ್ತೆ, ಪ್ರೆಸಿಡೆಂಟ್ ಲಾಗಿನ್ಗೆ. ಪ್ರೆಸಿಡೆಂಟ್ಲಲ್ಲಿ ಪ್ರೆಸಿಡೆಂಟ್ ಡಾಂಗಲ್ ಹಾಕಿ ನಾವು ಅಪ್ರೂವ್ ಮಾಡಿದ್ರೆ ಪೇಮೆಂಟ್ ಆಗೋಗುತ್ತೆ.
ಸೊ ಇದು ಪಿ ಡಿ ಒ ಲಾಗಿನಿಂದ ಪಾಸ್ ಆಗಿದೆ. ನೆಕ್ಸ್ಟ್ ಪ್ರೆಸಿಡೆಂಟ್ ಲಾಗಿನ್ ಹಾಕ್ತೀವಿ. ಪ್ರೆಸಿಡೆಂಟ್ ಲಾಗಿನಲ್ಲಿ ಸೇಮ್ ಆಪ್ಷನ್ಸ್ ಪೆಂಡಿಂಗ್ ಅಪ್ರೂವಲಲ್ಲಿರುತ್ತೆ, ಪೆಂಡಿಂಗ್ ಬಿಲ್ಸಲ್ಲಿರುತ್ತೆ. ಸೊ ಪೆಂಡಿಂಗ್ ಬಿಲ್ಸಲ್ಲಿ ನಾವು ಕ್ಲಿಕ್ ಮಾಡಿಕೊಂಡು October month, September month, so September month select ಮಾಡ್ಕೊತೀವಿ. ಸೊ ಮಂತ್ ನೋಡ್ಕೊಳ್ಳಿ ಮತ್ತು ಇಯರ್ ನೋಡ್ಕೊಳ್ಳಿ, ಯಾವ ಮಂತ್ ಯಾವ ಇಯರ್ ಪ್ಲೇ ಮಾಡ್ತಾಯಿದ್ರೆ ಯಾವ ಆರ್ ಆರ್ ನಂಬರು ಸೆಲೆಕ್ಟ್ ಮಾಡಿ ನಾವು ಅದನ್ನು ಅಪ್ರೂವ್ ಮಾಡಿದ್ರೆ ಆಟೋಮೆಟಿಕ್ಲಿ ಪೇಮೆಂಟ್ ಆಗೋಗುತ್ತೆ. ಸೊ ಕಂಪ್ಲೀಟ್ ಪೇಮೆಂಟ್ ಡೀಟೇಲ್ಸ್ ತೋರಿಸುತ್ತೆ, ಎರಡೂ ಲಾಗಿನಲ್ಲಿ ತೋರಿಸುತ್ತೆ, ಪಿ ಡಿ ಒ ಮತ್ತು ಪ್ರೆಸಿಡೆಂಟ್ ಎರಡೂ ಲಾಗಿನಲ್ಲಿ ತೋರಿಸುತ್ತೆ. ನಾವು ಕನ್ಫರ್ಮ್ ಕೊಟ್ಟು ಅವ್ರು ಡಿ ಎಸ್ ಸಿ ಹಾಕಿದ ತಕ್ಷಣ ಪೇಮೆಂಟ್ ಹೋಗುತ್ತೆ. ಪೇಮೆಂಟ್ ಹೋಗೋಕ್ಕಿಂತ ಮುಂಚೆ ಡಿ ಎಸ್ ಸಿ ಬೆಸ್ಕಾಮಿಂದ ಅಪ್ರೂವ್ ಆಗಿರಬೇಕು, ಬ್ಯಾಂಕಿಂದ ಅಪ್ರೂವ್ ಆಗಿರಬೇಕು. ಇವೆರಡು ಆಗಿದ್ದರೆ ಆಟೋಮೆಟಿಕ್ಲಿ ಪೇಮೆಂಟ್ ಆಗುತ್ತೆ. ಸೊ ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಸೊ ಪ್ರೋಗ್ರಾಮರ್ R D P R channel ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ನ ಆಗಿದೆ. ಸೊ ಅದರಿಂದ ಎಲ್ಲ state e panchayat team, D P M Us, E D P M Us, ಎಲ್ಲ staff, P D Os, panchayat staff ಎಲ್ಲರಿಗೂ ಧನ್ಯವಾದಗಳು. Thank you sir.